Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ್. ನಿನ್ನೆ ನಂಗೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಮೊನ್ನಿನ ದಿನ ಮಾಡೋಕ್ಕಾಗಿಲ್ಲ ರೀ. ನಿನ್ನೆ ನಾನು ವೀಡಿಯೋ ಅಪ್ಲೋಡ್ ಮಾಡಿಲ್ಲ. ಇವತ್ತು ಕಂಟಿನ್ಯೂ ಮಾಡ್ತೀನಿ ಬರ್ರಿ. ಇವತ್ತಿನ ಬ್ಲಾಗ್ ಒಳಗೆ ಏನೇನಾಗುತ್ತೆ ಅಂತ ಶೇರ್ ಮಾಡ್ಕೊಳ್ಳಮ್ಮಿ. ಇದು ರಾತ್ರಿಗಿಂದ ಅನ್ನ ನೋಡ್ರಿ. ರಾತ್ರಿಗೆ ನನಗೆ ಬೆಳ್ಳುಳ್ಳಿ ಮತ್ತು ಮೆಣ್ಸಿನ್ಕಾಯಿ ಹಾಕಿ ಹುರ್ದೀನಿ ರೀ. ಪಾರ್ಗಳು ಸಾಲಿಗೆ ಹೋಗ್ತಾರೆ. ಇಜ್ಜಿ ಸರಿ ಇಲ್ಲ, ನಮ್ಮ ಯಜಮಾನ್ರು ಮನ್ಕೊಂಡಾರಿ. ಬಂದಾರ ಅವ್ರು. ನಿನ್ನೆ 2-3 ದಿನ ಟ್ರಿಪ್ ಹೋಗಿದ್ರು. ಊರಿಂದ ಬಂದಾರ ನೋಡ್ರಿ ಫ್ರೆಂಡ್ಸ. ಬರ್ರ ಬರ್ರ ಮನ್ಕೊಂಡಾರ. ಏನೋ ಹೊರಗೆ ಹೋಗೋದತ್ತ ಏನೋ ಮನ್ಕೊಂಡ್ರ. ಹಾಂ, ಬೆಕ್ಕಿಗೆ ತೋರಿಸ್ತೀನಿ. ನೀ ಸರಿ, ನೀ ಬತ್ಲೆ ಐತೆ ಸರಿ ನೀ.
ಮಮ್ಮ ಅಂತೂ ಬ್ಯಾಡ, ಎಲ್ಲರೂ ಮುಟ್ಟ ಎಲ್ಲ ಖರಾಬ್ ಮಾಡ್ತಾರೆ.
ಹಾಂ ಸರಿ. ಈ ಕಡೆ ನಮ್ಮ ಪಿಲ್ಲು ನೋಡ್ರಿ, ದಿನ ರಂಗೋಲಿ ಹಾಕಿನಿ ಹಾಕ್ತಾಳೆ ನಮ್ಮ ಪಿಲ್ಲು. ಹಾಯ್ ಏನೋ ಪಿಲ್ಲು.
ಹಾಯ್.
ಈ ಕಡೆ ನೋಡು. ದಿನ ಮನೆ ಚಳಿ ಹೊಡೆಯೋದು, ರಂಗೋಲಿ ಹಾಕೋದು, ಮನ್ಯಾಗ ಕಸ ಹೊಡೆಯೋದು ಅಕ್ಕಿನೇ ಮಾಡ್ತಾಳ್ರಿ. ಅದಕ್ಕೆ ಮನ್ಯಾಗ ಒಂದು ಹೆಣ್ಮಗಳು ಇರ್ಬೇಕು ನೋಡ್ರಿ ಫ್ರೆಂಡ್ಸ್. ಏನಾದರೂ ಪ್ರಾಬ್ಲಮ್ ಇದ್ರೆ ನೋಡ್ಕೋತಾರೆ ಹೆಣ್ಮಕ್ಳು. ಕೆಲಸ ಮಾಡ್ಲಿಕ್ಕೆ ಅಂತಲ್ರಿ. ಸೊ ಎಲ್ಲದಕ್ಕೆ ಮುಂದಿರ್ತಾರೆ ಹೆಣ್ಮಕ್ಳು, ಹೌದಿಲ್ಲ ವೀರು? ನೀ ಅದಕ್ಕಿದಿ?
ಯಾವ?
ಇವರು ಸಾಲಿಗೆ ಹೋಗೋರು ಫ್ರೆಂಡ್ಸ. ದಿನ 7:30 ಗಂಟೆಗೆ ಸಾಲಿ ಅದ ರೀ. ಅದಕ್ಕಾಗಿನೇ ರಾತ್ರಿಗೆ ನನ್ನ ಹುರ್ಲಿಕತ್ತೀನಿ ರೀ. ಬರ್ತಾರೆ ಮತ್ತೆ ಜಲ್ದಿಗ ಡಬ್ಬ ಕಟ್ಟೀನಿ ರೀ. ಏ ನಡ್ರಿ, ಮೈ ತಕೊಳತ್ತೀರಿ.
ನೋಡು,
ನೀ ಏನಂದ್ಯ?
ನನಗೆ ಗೊತ್ತಿಲ್ಲ ಏನೋ.
ಹೊಡಿತಿ ನೋಡ. ನಡ್ರಿ, ಮೈ ತಕೊ ನಡ್ರಿ. ಟೈಮ್ ಆಗ್ಯದ್ರಿ ಫ್ರೆಂಡ್ಸ್, ಮೈ ತಕೊಳಕ್ ಹಚ್ತೀನಿ ಈಗ ಇವ್ರಿಗೆ. ಹಾಂ, ಏನಂದಿ? ಹಾಂ, ಕೆಣಕಲ್ಕತ್ತ ನಿನಗ? ಕೆಣಕಬಾರ್ದು. ಕೆಣಕಿದ್ರೆ ಏನಾಗ್ತದ? ನಡಿ, ಮೈ ತಕೊ ನಡಿ. ಫ್ರೆಂಡ್ಸ್, ನಾನು ಜಳಕ ಮಾಡಿದೆ ರೀ. ಈಗ ಟೈಮ್ ಆಗ್ಯದ 7:30 ಅಲ್ಲತ್ತದ. ಈಗ ಅವ್ರು ಸ್ಕೂಲ್ಗೆ ಹೋಗ್ತಾರ. ಮತ್ತು ಅವ್ರಿಗೆ ಮೊನ್ನೆ ತಂದಿನ ಕಲರ್ ಡ್ರೆಸ್ ಅವ್ರಿಗೆ ಇವತ್ತು. ಮೊನ್ನೆ ಅವ್ನು ನೈಟ್ ಡ್ರೆಸ್ ತಂದಿಲ್ಲ ನಮ್ಮ ತಂಗಿ ಜೊತೆ. ಸೊ ಅವು ಡ್ರೆಸ್ ಹಾಕಿನ್ರಿ. ಅವ್ರಿಗೆ ಹ್ಯಾಂಗೆ ಕಾಣತ್ತಾರ ಕಮೆಂಟ್ ಹಾಕ್ರಿ. ಅವು ಖರೆ ಅಂದ್ರೆ ಇಲ್ಲಿ ಹಾಕ್ಲಿಕ್ಕೆ ತಂದಿಲ್ಲ ರೀ, ಅಂದ್ರೆ ಡೈಲಿ ಯೂಸ್ ಮಾಡಕ್ಕೆ ತಂದೀವಿ. ಅಂದ್ರೆ ನಾವು ಊರಿಗೆ ಹೋಗ್ತೀವಲ್ಲ ತೆಗ್ನೂರ್ಕ ಸುಟ್ಟಿ ಟೈಮ್ನಾಗ, ಅಲ್ಲಿ ಬ್ಯಾಸ್ಗೆ ಅದ ರೀ, ಫುಲ್ಲ ಮೈಗೆಲ್ಲ ಧಗಿ ಬಿಡ್ತದ, ತಿರ್ಗಾಡ್ತಾವ ಅಂತೇಳಿ ಅದ್ರ ಸಲಿಂದ ತಂದೀನಿ ರೀ ಅವ್ನ ಡ್ರೆಸ್. ಅಲ್ಲೇ ಹಾಕ್ತೀನಿ ರೀ, ಇಲ್ಲಿ ಹಾಕಂಗಿಲ್ಲ. ಇಲ್ಲಿ ಹಾಕಲ್ರಿ ಅಂದ್ರೆ ಅಲ್ಲಿ ಬಂದ್ಮ್ಯಾಗ ಹಾಕ್ತೀನಿ ರೀ. ಸ್ಟಾರ್ಟಿಂಗ್ ಹಾಕೋದೆ ಅಲ್ಲೇ ಊರಾಗೆ, ಯಾಕಂತಂದ್ರೆ ಇಲ್ಲೆಲ್ಲ ಗಾಣ್ ಮಾಡಿಬಿಡ್ತಾರೆ ಹಾಕ್ಕೊಂಡು, ಅಲ್ಲೇ ಹಾಕಿಸ್ತೀನಿ ರೀ. ಈಗ ಸುಮ್ಮನೆ ಇವತ್ತು ಕಲರ್ ಡ್ರೆಸ್ ಅವ್ರ ಗುರುವಾರ ರೀ, ಕಲರ್ ಡ್ರೆಸ್ ಅವ್ರು ಹಾಕಿ ಕಳಿಸ್ರಿ ಅಂತ ಹಾಕೀನಿ ರೀ. ಇಬ್ರಿಗೆ ದಮ್ರಿ ತೋರಿಸ್ತೀನಿ ಫ್ರೆಂಡ್ಸ್. ನಮ್ಮ ತಂಗಿ ನಿನ್ನೆನೆ ಊರಿಗೆ ಅಂದ್ರೆ ಇವಾಗ ರೀ ಶನಿವಾರ ದಿನ ಬಿಟ್ಟು ನೋಡ್ರಿ ಆಕಿಗೆ. ಶನಿವಾರ ಇಲ್ಲ, ಶನಿವಾರ ಇಲ್ಲ, ಮೊನ್ನಿಂದ ದಿನ ಹಾಂ, ಮೊನ್ನಿಂದ ದಿನ ಬಿಟ್ಟಿನಿ ರೀ ಆಕಿಗೆ.
ಮೊನ್ನೆ ಮೊನ್ನೆ ಬಿಟ್ಟಿದೆವು.
ಗುಲ್ಬರ್ಗಕ್ಕೆ ಹೋಗ್ಯಾಳ್ರಿ ಮಮ್ಮಿ ಬಲ್ಲಿ. ಸ್ಕ್ಯಾನಿಂಗ್ ಅದ ಮಾಡಿಸಿ ಕಳ್ಸೀನಿ ರೀ. ರಿಪೋರ್ಟ್ ಒಳಗೆ ಏನು ಬಂದಂತ ಹೇಳ್ತೀನಿ ಅಂತ ನಿಮ್ಮ ಜೊತೆ. ಊರಿಗೆ ಹೋಗ್ಯಾಳ್ರಿ ಮೊನ್ನಿನ ದಿನನೇ. ಅದ್ರದ್ದು ವಿಡಿಯೋ ನಂಗೆ ಮಾಡೋಕ್ಕಾಗಿಲ್ಲ ರೀ ಫ್ರೆಂಡ್ಸ್. ಸೊ ಅದಕ್ಕೆ ಇವತ್ತು ಹೇಳ್ತೀನಿ ರೀ. ನಮ್ಮ ತಂಗಿ ಎಲ್ರಿ ಊರಿಗೆ ಹೋಗ್ಯಾಳ್ರಿ. ನಂಗೆ ಮನ್ಸು ಬರ್ಲಾಗ್ಯದ್ರಿ. ಯಜಮಾನ್ರು ಇವತ್ತು ಬಂದ್ರ ಟ್ರಿಪ್ಪಿಂದ.
ಸ್ಕ್ಯಾನಿಂಗ್ ಒಳಗೆ ಏನು ಬಂದಂತೇಳಿ ಹೇಳ್ತೀನಂತ್ರಿ. ತಯಾರ ಪಟ್ ಪಟ್, ರಿಕ್ಷಾ ಅಂಕಲ್ ಬರ್ತಾರ. ನಾನು ದೇವ್ರ ಪೂಜೆ ಮಾಡ್ಬೇಕ್ರಿ ಫ್ರೆಂಡ್ಸ್, ನಾ ದೇವ್ರ ಪೂಜೆ ಮಾಡಿಲ್ಲ. ಏನು ಏನು ಇಲ್ಲ ಟೈಮ್ನಾಗ ಮೊಸರು ಕೇಳಿದ್ರೆ ಹ್ಯಾಂಗ ಮಾಡ್ಬೇಕು ನೀನು?
ಮನಿಗ್ ಬರೋಣ, ಮನಿಗ್ ಬರೋಣ ಉಂಡ್ರಿ.
ಚಿಲ್ಲರೆ ಬೇಕಲ್ಲ ಕೈಯಾಗ, ಫೋನ್ ಪೇದಾಗವ ಕ್ಯಾಶ್ ಬೇಕಲ್ಲ. ನಾ ಅಲ್ಲಿ ಫೋನ್ ಪೇ ಇಲ್ಲ. ಹ್ಯಾಂಗೆ ಕಾಳ್ತಾರ ಕಮೆಂಟ್ ಹಾಕ್ರೆ. ಕರಿನಾ ಬಳಗಿದ್ರೆ ಭಾಳ ಇತ್ತು ಉಂಟು, ಬಳಗಿದ್ರೆ ಭಾಳ ಇತ್ತು. ಓಕೆ ರೀ ಫ್ರೆಂಡ್ಸ್.
ಅದು ಇದು ಹಾಕೋದಿಲ್ಲ, ಅದು ಹಾಕೋದಿತ್ತು.
ಅದೇ ಚಂದದ. ದೇವ್ರ ಪೂಜೆ ಮಾಡ್ತೀನಿ ರೀ ನಾನು.
ಏ ವಿಜ್ಜಿ, ನಮ್ಮ ಮನ್ಯಾಗ ಇರ್ತಾವ. ಯಾಕ?
ಟೈಮಿಗೆ ತಗೋ ಬ್ಯಾಗ. ಹೊಂಟಾರ ನೋಡ್ರಿ. ಏ ನೀವು ನೋಡ್ಗ, ಇವಂದು ಒಬ್ಬ ಇವಂದು ಇಡ್ತಾನ, ಒಂದು ಒಬ್ಬಂದು ಐತಾನ. ಒಯ್ ನಡಿ ತೋ ಕುಡೋಣ. ರಂಗೋಲಿ ನಮ್ಮ ಪಿಲ್ಲು ಹಾಕಿ ಹಿಡಿ. ಇಜ್ಜು ಹಿಡಿ, ಚಪ್ಪಲ್ ಹಾಕೋರಿ. ಬಾಯ್.
ಬಾಯ್.
ಏನ್ ನೋಡ್ಗ, ಎಷ್ಟು ಶಾಣೆ ನೋಡು, ಬ್ಯಾಗ್ನಾಗ ಇಟ್ಕೋತಾನಿಲ್ಲ ಬ್ಯಾಗ್ನ.
ಕೈಯಾಗ ಹಿಡ್ಕೊಂಡು ಸಾಕಾಗ್ಯದತ್ತ.
ಡಬ್ಬ ಪಿಸಿ ಬ್ಯಾಗ್ನಾಗ ಹಾಕ್ತಾರ ವಿಜ್ಜಿ. ಇದು ನೋಡಿ ಹ್ಯಾ ಮಾಡಿದಿ, ಬಚ್ಚಣಿ ಮಾಡಿದಿ ಇದಕ್ಕೆ. ಹಾಂ, ಹಂಗೆ ಇರಲ್ಲ, ನೀ ಮಾಡ್ತಿ ಹಂಗೆ ಹೇಳು. ಟೈಮ್ ಆಗಿದೆ ಹೇಳು. ನೋಡು ನೋಡು ನೋಡಿ ನೋಡು. ಸರಿ ನೀ ಪಿಲಿ ಸರಿ ಹೋಗ್ನಿ. ಬಾಯ್ ವಿಜ್ಜಿ. ಪಪ್ಪಗೆ ಹೇಳಿದಿ? ಪಪ್ಪಗೆ ಹೇಳಿದ್ದೇನಂದ? ಬಾಯ್ ಅಂತ ಹೇಳಿದಿ? ಬಾ ಬಾ, ಹೇಳ ಬಾ. ಹೇಳಲ್ಲ.
ಪಪ್ಪರಿ.
ಮಕ್ಕೊಂಡ್ರ ಮಕ್ಕೊಂಡ್ರ. ಹಾಂ ವಿಜ್ಜು, ಬಾಯ್. ಚಪ್ಪಲ್ ಹಾಕೋ.
ಹಾಕತ್ತ ನೋಡ್ ಚಪ್ಪಲಿ ವಿಜ್ಜಿ.
ಸೀದಾ ಹಾಕೋರು. ಓ ಪಿಲಿ, ಮೈ ತಗೊಂಡಿ. ಹ್ಞೂ, ಕೋಲ್ಗೇಟ್ ತಿಲ್ಲತ್ತಿದಿ? ಏನು ತಿಲ್ಲತ್ತಿದಿ? ಹೋರ್ ಬಾಯ್ ಬಾಯ್ ಬಾಯ್. ಬಿಟ್ಟು ಬಪ್ಪಿಲ್ಲ ಅವ್ರಿಗೆ. ನಾ ಬರ್ತೇನೆ, ದೇವ್ರ ಪೂಜೆ ಮಾಡ್ತೀನಿ. ರಿಕ್ಷಾ ಅಂಕಲ್ ಬರ್ತಾರೆ, ಹೋಗು. ಡಬ್ಬ ಪಿಸಿ ಬಿ ತೊಗೊಂಡ್ರಿ. ಆ ವೈನಿ, ಪಿಲ್ಲಿ ಏನು ಹಾಕೊಳತ್ತ ನೋಡ್ರಿ, ಬಾಯಾಗ ಹೋದೆತ್ತು. ಕೋಲ್ಗೇಟ್ ಡಕ್ಕಣದಾರ ಬಾಯಾಗ ಇಟ್ಟು ಗಂಟ್ಲ ಗಿಂಟ್ಲ ಸಿಗ್ಬಿದ್ದತ್. ನಮ್ಮ ಇಜ್ಜಿ ಹಿಂಗೆ ಮಾಡ್ತಾನ ಅದಕ್ಕಂದ್ರಿ. ಆ ಮೂಗನೆ ಹಾಕೋತಾನ್ರಿ ಅವ, ರುದ್ರಾಕ್ಷಿ ಹಾಕೊಂಡ. ಹಾಂ, ಬಾಯ್ ಬಾಯ್. ಇಲ್ಲ, ಬಾಯಾಗ ಇಲ್ಲ, ಬಾಯಾಗೆ ಹಾಕೊಂಡ್ರಿ ನಾವು ಇಜ್ಜಿ ಮೂಗನೆ ಹಾಕೋತಾನ್ರಿ ಅದಕ್ಕೆ ರೀ. <laughs> ಯಜಮಾನ್ರಿ ಇಲ್ಲಿ ನೋಡ್ರಿ ಬೆಕ್. ಎಲ್ಲರೂ ಪಾರ್ಗಳು ಏನಂತಾರೆ, ಕೈ ಮ್ಯಾಗ ಮಕ್ಕೋತಾರ, ಈ ಬೆಕ್ಕು ಕೈ ಮ್ಯಾಗೆ ಮಕ್ಕೋತದ ನೋಡ್ರಿ. ಎಲ್ಲರೂ ಪಾಪ ಅವ್ರ ಕೈ ಮ್ಯಾಗೆ, ಪಾರ್ಗಳ್ನು ಕೈ ಮ್ಯಾಗೆ, ನಾನು ಕೈ ಮ್ಯಾಗೆ, ಪಾರ್ಗಳನ್ನ ಬಿಡಲ್ಲ, ಈ ಬೆಕ್ಕನು ಅವ್ರ ಕೈ ಮ್ಯಾಗೆ ನೋಡ್ರಿ. ಈ ಕಡೆ ದೇವ್ರ ಪೂಜೆ ಮಾಡತ್ತೀನಿ ಫ್ರೆಂಡ್ಸ್, ದೇವ್ರ ಪೂಜೆ ಮಾಡಿ ಸಿಗ್ತೀನಿ ಫ್ರೆಂಡ್ಸ್. ದೇವ್ರ ಪೂಜೆ ಆಯ್ತು ನೋಡ್ರಿ ಫ್ರೆಂಡ್ಸ್. ದೇವ್ರೆಲ್ಲರಿಗೂ ಒಳ್ಳೇದು ಮಾಡಲಿ. ಸೊ 8 ಗಂಟೆ ಆಗ್ಯದ್ರಿ ಈಗ ನಾ ದೇವ್ರ ಪೂಜೆ ಮಾಡೋ ತನಕ. ಈಗ ನಂಗೆ ಕೆಲ್ಸಿಗೆ ಹೋಗ್ಬೇಕು. ನಮ್ಮ ಪಿಲ್ಲುಗಿನ ಏನಾದರೂ ಮಾಡ್ಕೊಡ್ಬೇಕು ಡಬ್ಬಕ್ಕ. ಬೆಕ್ಕಿನ ಮಕ್ಕೊಂಡ ನೋಡ್ರಿ. ರೀ, ರೀ, ಇದಕ್ಕೆ ರೀ ಗಾಡಿ ಕೆಲ್ಸಿಗೆ ಹೋಗ್ತೀನಿ ಅಂದಿದ್ರಲ್ಲ, ಯಾವಾಗ ಹೋಗ್ತೀರಿ? ಇಲ್ಲಿ ನೋಡ್ರಿ, ಪಾಪ ರಾತ್ರಿ ಬೆಳಗನ ಗಾಡಿ ಹೊಡೆದು ಬಂದಾರಿ. ಕಂಡಪಟ್ಟಿ ಹೈರಾಣಾಗ ನಿದ್ದೆ ಇಲ್ರಿ. ಏನೋ ಗಾಡಿ ರಿಪೇರಿಗೆ ಹೋಗೋರ ಅಂತೀನ. ಈಗ ಮಕ್ಕೋಬೇಕಂದಿರು ಪಾಪ ಗಾಡಿ ರಿಪೇರಿಗೆ ಹೋಗೋದಂತ. ರೀ, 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 ನೀವು ಯಾವಾಗ ಹೋಗ್ತೀರಿ ಹೇಳ್ರಿ, ನಾ ಕೆಲ್ಸಿಗೆ ಹೋಗೋದೆ ನಡ್ಕೋತಾ ನಂಗೆ ಬಿಡ್ತೀರಿ? ಹಾಂ, ಇಲ್ಲಿ ಹೇಳ್ರಿ, ನಾ ಎಲ್ಲ ಹೋಗ್ತೀನಂತ ನಡ್ಕೋತ. ಹಾಂ, ನಂಗೆ ಕೆಲ್ಸಿಗೆ ಹೋಗಂದ್ರಿ ಏನು ನೀವು ಬರೋರಿದ್ದೀರಿ? ಒಂದಕ್ಕೆ ಒಂದಕ್ಕೆ ಹೋಗ್ತೀರಿ ರಿಪೇರಿಗೆ? ಕೆಲ್ಸಿಗೆ ಒಂದಕ್ಕೆ ಹೋಗ್ತೀರಿ? ಗಾಡಿ ರಿಪೇರಿ ಒಂದಕ್ಕೆ ಹೋಗ್ತೀರಿ ನಂದು? ಮತ್ತು ಜಲ್ದಿ ಹೋಗ್ತೀನಂದ್ರಲ್ರಿ. ಮಕ್ಕೋತೀರಿ ಮತ್ತು ನಾ ಹೋಗ್ತೀನಿ ರೀ, ಪಿಲ್ಲುನ ಸಾಲಿಗೆ ಹೋಗ್ತಾಳ. ನಾ ಕೆಲ್ಸಿಗೆ ಹೋಲ್ರಿ, ನೀವು ಮನ್ಕೋತೀರಿ? ನಾ ಹೋಲ್ರಿ ಕೆಲ್ಸಿಗೆ. ಹ್ಞೂ, ಓಕೆ ರೀ ಫ್ರೆಂಡ್ಸ್, ಇವ್ರು ಮಧ್ಯಾಹ್ನದಾಗ ಹೋಗ್ತಾರತ್ತ, ನಾನು ಕೆಲ್ಸಿಗೆ ಹೋಗ್ಬೇಕು. ನಿನಗೇನು ಕಟ್ಬೇಕು ಡಬ್ಬಕ್ಕ? ಈಗೀಗ ಅನ್ನ ಖಾಲಿ ಐತ್ರಿ ಫ್ರೆಂಡ್ಸ್, ಈಕಿ ಡಬ್ಬಕ್ಕೆ ಏನು ಕಟ್ಬೇಕು ಈಗ? ಹಾಂ ಪಿಲು ರೀ, ಚಿಲ್ಲರ್ ರೊಕ್ಕ ಇಲ್ಲ ರೀ? ಹ್ಞೂ, ಹಾಲಿ ಪ್ಯಾಕೆಟ ತರ್ತೀನಿ ರೀ ಚಾ ಕುಡ್ಲಿಕ್ಕ ಚಿಲ್ಲರ್. ಹ್ಞೂ.
ನಂಗಡೆ ಯಾವ 1 ರೂಪಾಯಿ.
1 ರೂಪಾಯಿ ಕೇಳತ್ತಿದಿ? 1 ರೂಪಾಯಿ ಇಲ್ಲ ಅವ.
1 ರೂಪಾಯಿ ಚಾ ಪುಡಿ ಬರಲ್ಲ.
ಚಾ ಪುಡಿ ಬರ್ತದ, ಹಾಲ?
ಹಾ.
ಹೇಳಲಾಗ್ಯಾರ ಇಲ್ಲಿ ಕೊಡ್ರಿ. ನಾ ಅಡುಗೆ ಅದೇನು ಮಾಡಿಲ್ರಿ ಫ್ರೆಂಡ್ಸ್, ಅದೇ ಅನ್ನ ಹುರ್ದೀನಿ. ಈಕಿಗೆ ನೋಡಿ. ರೊಕ್ಕ ಜಮಾ ಮಾಡ್ಕೊಳಕ್ಕೆ 1 ರೂಪಾಯಿ ತೆಗ್ದಿಟ್ಟಿದಿ. Super super.
ನೀ ಯಾವಾಗ ರೊಕ್ಕ ಕೊಡ್ತೀಯ ನೋಡು, ಅವನು ಜನ.
ತಿನ್ನಲ್ಲ. ಹಾಂ ಹಾಂ, ಓಕೆ ಓಕೆ, ನೀ ಸೂಪರ್ ಇದೆ ಯವ್ವ ಹಾಡ್ದ.
ತಮ್ಮ ನಂಗೆ ರೊಕ್ಕ ಕೊಡ್ತೀಯ?
ಈಗ ನಮ್ಮಲ್ಲಿ ಇಲ್ಲ ಅವ, ಅದೇ ಫೋನ್ಪೇದಾಗ ರೊಕ್ಕ ಕ್ಯಾಶ್ ಬೇಕಾಗ್ಯಾವ.
ಮೊಬೈಲ್ ಕೊಡಿ.
ನಿನ್ನ ಮೊಬೈಲ್ ಕೊಡಿಲ್ಲ ಎಲ್ಲ ನಿನ್ನ ಮೊಬೈಲ್.
ನನ್ನ ಮೊಬೈಲ್ ಅಲ್ಲೇ ಅದಲ್ಲ.
ಬೇಡ. ಸೊ ಫ್ರೆಂಡ್ಸ, ನಮ್ಮದು ತಂಗಿದು ರಿಪೋರ್ಟ್ ಒಳಗೆ ಮೊನ್ನೆನೇ ರಿಪೋರ್ಟ್ ತಂದಿದ್ದೀವಲ್ಲ ರೀ, ಸ್ಕ್ಯಾನಿಂಗ್ ಮಾಡ್ಕೊಳೋದು 5ರಂದು. ಸೊ ನಿಮ್ಮ ಜೊತೆ ಹೇಳ್ಬೇಕಂತಂದ್ರೆ ಆಗಿದ್ದಿಲ್ಲ ರೀ, ನಂಗೆ ಟೈಮ್ ಸಿಕ್ಕಿದ್ದಿಲ್ಲ. ಸೊ ಅವತ್ತು ಹೇಳ್ಕೊಬೇಕಂದ ಅವತ್ತೂ ಆಗಿದ್ದಿಲ್ಲ. ಸೊ ಏನಂತಂದ್ರೆ ಅಕ್ಕಿಗೆ ರಿಪೋರ್ಟ್ ಸ್ಕ್ಯಾನಿಂಗ್ ಮಾಡಿಸ್ದಾಗೇನೋ ಹೊಟ್ಯಾಗ ನೀರು ಜಾಸ್ತಿ ಇವ ಅಂದಾರಂತ್ರಿ. ಅದು ನನಗಂತೂ ಗೊತ್ತಿಲ್ಲ ಅದು ಯಾವ ರೀತಿ ಇರ್ತದಂತ. ಯಾಕಂದ್ರೆ ನನ್ನ ಮೂರು ಮಕ್ಕಳಿಗೆ ಡೆಲಿವರಿ ಮಾಡಿದೆ ಅಂತಂದ್ಬೇಕು ಅಂಥದ್ದು ಏನು ಗೊತ್ತಿದ್ದಿಲ್ಲ ರೀ. ಸೊ ಆಕಿಗೂ ಗೊತ್ತಿಲ್ಲ, ನಮ್ಮ ತಂಗಿಗೆ ಇದು ನೀರು ತುಂಬ್ಯಾವ ಅದು ತುಂಬ್ಯಾರ ಅಂತಂದ್ರೆ ಗೊತ್ತಿಲ್ಲ ರೀ. ನೀರು ಜಾಸ್ತಿ ಇವ ಅಂದಾರಂತ್ರಿ, 5ರಾಗ ಅದಾರ ಈಗ. ಸೊ ನೀರು ಜಾಸ್ತಿ ಇವ ಅಂದರ್ತ ಅಲ್ಲಿ ನಾನು ಇದ್ದೆ ರೀ ಸಂಗಟಲ್ಲಿ ಸ್ಕ್ಯಾನಿಂಗ್ ಮಾಡ್ಕೊಳಕ್ಕೆ ಹೋಗಿದ್ನಲ್ಲ ರೀ, ಅಲ್ಲಂದ್ರೆ ನೀರು ಜಾಸ್ತಿ ಇವ ರೀ ನಿಮ್ಗೆ ಅಂತೇಳಿ ಅಂದಾರಂತ. ಅದ್ರದ್ದು ಬಗ್ಗೆ ನಿಮ್ಗೆ ಏನಾದರೂ ಗೊತ್ತಿದ್ರೆ ಕಮೆಂಟ್ ಹಾಕ್ರಿ. ನೀರು ಜಾಸ್ತಿ ಇದ್ರೆ ಏನು ಮಾಡಬೇಕು, ಅದು ಯಾಕೆ ಆಗ್ತಂತ ನನಗಂತೂ ಗೊತ್ತಿಲ್ಲ ರೀ. ಅದ್ರ ಬಗ್ಗೆ ನಿಮಗೆ ಗೊತ್ತಿತ್ತಂದ್ರೆ ಕಮೆಂಟ್ ಹಾಕ್ರಿ. ಇಲ್ಲಿ ತೋರಿಸ್ಕೊಂಡಾಳ್ರಿ, ಬಟ್ ಇಲ್ಲಿ ಗುಲ್ಬರ್ಗಕ್ಕೆ ಹೋಗಿ ತೋರಿಸ್ಕೊ, ಅಲ್ಲೇನು ಹೇಳ್ತಾರೆ ನೋಡಮ್ಮ ಅಂತೇಳಿ ಅಂದಿದ್ರು ನಮ್ಮ ತಂಗಿ. ಗುಲ್ಬರ್ಗಕ್ಕೆ ಹೋಗಂತೇಳಿ ಅಂದಿದ್ರು, ಹೋಗ್ಯಾಳ್ರಿ ಆಲ್ರೆಡಿ. ಅಲ್ಲಿ ಹೋಗಿ ತೋರಿಸ್ಕೊ ಡಾಕ್ಟ್ರಿಗೆ, ದೊಡ್ಡ ಚಲೋ ದೊಡ್ಡ ಡಾಕ್ಟ್ರಿಗೆ, ಏನು ಹೇಳ್ತಾರೆ ಕೇಳ್ಕೊ ಮುಂದಿನ ಮುಂದೆ ಅಂತೇಳಿ ಅಂದಿದ್ರಿ ಫ್ರೆಂಡ್ಸ. ಅಕ್ಕಿಗಂತೂ ಫುಲ್ ಟೆನ್ಷನ್ ಆಗಿಬಿಟ್ಟದ್ರಿ, ನೀರು ಹೆಚ್ಚವ ಅಂತೇಳಿ, ಹೊಟ್ಟೆಗೆ ನೀರು ಹೆಚ್ಚವ ಆತ್ರಿ. ಸೊ ನಂಗಂತೂ ಏನೂ ಗೊತ್ತಿಲ್ಲ ಅದ್ರ ಬಗ್ಗೆದಾಗ, ಟೆನ್ಷನ್ ತೊಗೋಬೇಡ ಅಂತೇಳಿ ಅಂದಿದ್ರಿ. ಆಗೋದೆಲ್ಲ ಒಳ್ಳೇದಕ್ಕೆ, ಅದು ಕೆಟ್ಟದೇನೂ ಆಗಂಗಿಲ್ಲ ರೀ, ಎಲ್ಲ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ತಿಳ್ಕೊಬೇಕ್ರಿ ಫ್ರೆಂಡ್ಸ. ಕೆಟ್ಟದಂತ ಯಾವುದು ತಿಳ್ಕೊಳಕ್ಕೆ ಹೋಗ್ಬಾರ್ದು. ಏನೇ ಆದ್ರೆಲ್ಲ ಒಳ್ಳೇದಕ್ಕಂತ ಅಷ್ಟೇ ತಿಳ್ಕೊಬೇಕ್ರಿ, ಮತ್ತು ಏನಿಲ್ಲ ರೀ ಫ್ರೆಂಡ್ಸ. ಅಲ್ಲಿ ಹೋದ್ಮ್ಯಾಗ ಏನಾಗತ್ತಂತ ಹೇಳು, ಹೇಳಿದ್ಮ್ಯಾಗ ನಂಗೆ ಹೇಳಂದಿದ್ರು. ಯಾರು ಡಾಕ್ಟ್ರು ಏನಂತಾರ ಕೇಳ್ಕೊಂಬಂದ್ರೆ ಚೆಕ್ ಮಾಡ್ಕೊ, ಆಮೇಲೆ ನನಗೆ ಹೇಳಂತೇಳಿ ಅಂದಿದ್ರಿ. ನೀವು ಏನೋ ನಾರ್ಮಲ್ ಬರಲಿ ಅಂತೇಳಕ್ಕೆ ಆಶೀರ್ವಾದ ಮಾಡಿರಿ, ಕಮೆಂಟ್ ಹಾಕ್ರಿ, ಯಾಕೆಂದ್ರೆ ರಿಪೋರ್ಟ್ ಒಳಗೆ ನಾರ್ಮಲ್ ಬರಲಿ ಅಂತೇಳಿ. ಸ್ಕ್ಯಾನಿಂಗ್ ಮಾಡಿದವ್ರು ಹೇಳ್ಯಾರ ಅವರು, ನೀರು ಹೆಚ್ಚವ ಅಂತೇಳಿ, ಮೊದಲು ಡಾಕ್ಟ್ರ್ ತೋರ್ಸು ಅಂತೇಳಿ ಅಂದಾರ ಅವರು. ನಾನು ಹೋಗಿ ತೋರಿಸುವ ಅಂತೇಳಿ ಅಂದೀನಿ ರೀ. ನೋಡಂಬ್ರಿ ಏನೇನು ಆಗುತ್ತೆ ಅಂಥೇಳಿ. ಅದು ಅಕ್ಕಿ ತೋರ್ಸ್ಮಾಗ ಹೇಳ್ತಾಳಂತ್ರಿ. ಸೊ ಈಗ 25 ಏನಂತಾರೆ ಫೆಬ್ರವರಿ 6ನೇ ತಾರೀಕು ಜಾತ್ರೆ ಅದ ರೀ ಫ್ರೆಂಡ್ಸ. ನಮ್ಮ ನಮ್ಮ ಮನ್ಯಾಗಲ್ಲ, ನಮ್ಮೂರಾಗ ಜಾತ್ರೆ ಅದ. ಅದಕ್ಕೆ ನಮ್ಮ ತಂಗಿ ಹೋಗ್ಯಾಳ. ನಾ ಹೋಗ್ಬೇಕಂತಂದ್ರೆ ಹುಡುಗರು ಸಾಲಿ ಸುಟ್ಟಿ ಇಲ್ರಿ, ನಾ ಇನ್ನೂ ಒಂದು ತಿಂಗಳು ಅಲ್ಲಕತ್ತಾರ.
ಪೇಪರ್ ಹೋಗಮ್ಮೆ.
ಹ್ಞೂ, ಆಗ ನಾ ಹೋಗಮ್ಮ ಅಂತ. ಸಾಲಿ ಸುಟ್ಟಿ ಬಿಡೋಣ, ಊರಿಗೆ ಹೋಗಮ್ಮ. ನಾ ಸುಟ್ಟಿನೇ ಬಿದ್ದಿಲ್ಲ, ಉಗಾದಿ ಅಟ್ಟಿಗೆ ಸುಟ್ಟಿ ಬೀಳ್ತಿಳಿ, ಇದೇ ಸಲನೇ ಸುಟ್ಟಿ ಬಿದ್ದಿಲ್ಲ ಸಾಲಿ. ಇನ್ನು ಚಾಲು ಅವನೇ ಸಾಲಿ, ಅದಕ್ಕಾಗಿ ನಾ ಊರಿಗೆ ಹೋಗಿಲ್ಲ. ಆಕಿನ ಕೂಡನೇ ನಾ ಊರಿಗೆ ಹೋಗ್ತಿದ್ರಿ. ನಿನ್ನ ಮನೆಯಿಂದ ಆಕಿ ಬಿಟ್ಟೀನಿ ರೀ, ಬಸ್ಸಿಗೆ ಕುಂದಿಸ್ಬಿಟ್ಟಿನಿ. ಹೋಗ್ಯಾಳ, ಮತ್ತು ತೋರ್ಸ್ಕೊಂಬಳಕ್ಕೆ ಹೇಳ್ತಾಳೆ ರೀ ಫ್ರೆಂಡ್ಸ. ಅದ್ರ ಬಗ್ಗೆ ಏನಾದ್ರು ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಹಾಕ್ರಿ. ಸೊ ನಂಗಂತೂ ಏನೂ ಗೊತ್ತಿಲ್ಲ. ಬರ್ರಿ, ಇವಾಗ ಕೆಲ್ಸಕ್ಕೆ ಹೋಗ್ತೀನಿ ನಾನು. ನಮ್ಮ ಯಜಮಾನ್ರಿಗೆ ಬಿಟ್ಟು ಮನ್ಕೊಂಡ್ರೆ ಮನ್ಕೊಳ್ಳಿ, ಬಂದ್ಮ್ಯಾಗ ಅಡುಗೆ ಮಾಡ್ತೀನಿ. ಇನ್ನೇನು ಅಡುಗೆ ಅದು ಏನೂ ಮಾಡಿಲ್ಲ, ಬರೀ ದೇವ್ರ ಪೂಜೆ ಆಗ್ಯದ. ಅಕ್ಕಿ ಹಿಟ್ಟು ಏನಾದರೂ ಮಾಡ್ಕೊಡ್ತೀನಿ ರೀ ಫ್ರೆಂಡ್ಸ್. ನಮ್ಮ ಪಿಲ್ಲು ನೋಡ್ರಿ, ಬಿಸಿ ಅನ್ನ ಬೇಳೆ ಮಾಡೀನಿ ರೀ. ಡಬ್ಬ ಕಟ್ಕೊ ಪಿಲ್ಲು. ಏನು ಮಾಡೋಕ್ಕಾಗಲಿಲ್ಲ ರೀ ಈಗ. ಸೊ ಬಂದು ಬಳಿಕ ಚಪಾತಿ ಮಾಡ್ತೀನಿ ರೀ. ಯಜಮಾನ್ರು ಉಣ್ತಾರಲ್ಲ, ಇವರು ಮಧ್ಯಾಹ್ನಾಗೆ ಬರ್ತಾರೆ. ಪೇಪರ್ ಸ್ಟಾರ್ಟ್ ಅವ ನಮ್ಮ ವಿರಾಜಂದವು. ಅದಕ್ಕಾಗಿ ಏನು ಮಾಡೋಕೆ ಹೋಗಿಲ್ಲ. ಇದ್ರ ಕಟ್ಕೋತಾ ಕಟ್ಕೋ ಚಂದ ಪಿಗಿ ಬ್ಯಾಳೆ ಸೋರಲ್ಲ.
ಹಾಂ, ಬಿಗಿ ಮಾಡೋದಕ್ಕೆ ಆ ಡಬ್ಬದಾಗ ಕಟ್ಕೊ, ನಾ ಕೆಲ್ಸಿಗೆ ಹೋಗ್ತೀನಿ, ನಂಗೆ ಲೇಟ್ ಆಗ್ಲತ್ತದ. ಹೋಲಿನಾ? ಮತ್ತು ಇದಿಟ್ಟು ಕಸ ಹೊಡಿ ಪಿಲು. ಹೊಡಿತಿ? ಹಾಂ, ಇದು ಕಸ ಹೊಡಿ. ಇದು ಹೊರಗೆ ಒಯ್ದಿಟ್ಟು ಅಲ್ಲಿ ಇದು ಬಾಂಡೆ ಇಟ್ಕೊ, ಸ್ವಚ್ಛ ಕಸ ಹೊಡಿ. ಮತ್ತು ಪಪ್ಪನ ಮೊಬೈಲ್ ಇಲ್ಲೇ ಅದ ನೋಡು, ಟೈಮಿಂಗ್ ನೋಡ ಪಿಲು. ಇಲ್ಲಿದೆ ಪಪ್ಪನ ಮೊಬೈಲ. ಚೌಕಾಸ ಮಮ್ಮಿ ಚಲ್ಕೊಂಡು. ಈ ಮೊಬೈಲಾಗ 9:20 ನಿಮಿಷ ಆಗನ ಹೋಗು. ಟೈಮ್ ಗೊತ್ತಾಗ್ತಲ್ಲ?
ಗೊತ್ತು.
ಪಪ್ಪನ ಮೊಬೈಲ್. 10ಕ್ಕೆ ಹೋಗೋದಿಲ್ಲ, 9:20ಕ್ಕೆ ಹೋಗೋದು. ಕಿಲೋಡು ಆ ಬಾಕ್ಲು ಮುಂದಕ್ಕೆ ಮಾಡೋ, ಪಪ್ಪ ಮುಕ್ಕೊಂಡ್ರ. ಬಾಕ್ಲು ತೆರೆದಿಟ್ಟು ಹೋಗ್ಬೇಡ, ಮುಂದಕ್ಕೆ ಮಾಡೋ. ಕಸ ಹೊಡಿ. ಇನ್ನ ಲೇಟ್ ಅದ, ಇನ್ನ ನಿಂಗೆ ರಿಕ್ಷಾಕ್ಕೆ ಬರ್ಲಿಕ್ಕೆ ಇನ್ನ ಒಂದು ತಾಸು ಅದ. ಹಾಂ, ನಿಮಗೆ ಬಾಕ್ಲು ಕುಲ್ಲ ಇಟ್ಟು ಹೋದಿ ಪಪ್ಪ ಮುಕ್ಕೊಂಡ್ರ. ಹಂಗೆ ಹೇಳ್ತದೆ ನೋಡಿ, ಮಾನ್ಕೆ ಹೆಂಗೆ ತೋಟಕದು ಮಾನ್ಕೆ.
ನಂಗೆ ಒಗ್ಗೊಲ್ಲ ಇಷ್ಟ.
ಹಾಂ, ನಂಗೆ ನಮ್ಮ ತಂಗಿ ಸಲ ಮೊನ್ನೆ ಮಾನ್ಕೆ ತಂದಿರಕ್ಕೆ ತಿಂದಿಲ್ಲ. ಹಳ್ಳಿ ಚಿಗುರ್ತಾವ ತಿನ್ನೋದು ಹಂಗಾರೆ. ಸ್ವಚ್ಛ ಕಸ ಹೊಡೆದು ವಿಭೂತಿ ಗಿಭೂತಿ ಹಚ್ಕೊಂಡು ನೀವೇ ಹಂಗೆ ಹೋಗ್ಬೇಡ. ಹ್ಞೂ, ಹೋಲಿ ಬಾಕ್ಲು ಮುಂದಕ್ಕೆ ಮಾಡು. ಅದು ಮಾನ್ಕೆ ಫ್ರಿಜ್ ಒಳಗಿಡು. ಹ್ಞೂ, ಸಾಕು, ಮಾನ್ಕೆ ತಿನ್ಬೇಡ ಹೆಚ್ಚಿಗೆ. ಓದ್ತಿರೋಣ ಮಾನ್ಕೆ. ಒಡ್ಡಿಲ್ಲ ಕಿಲ್ಲದ ಬಿಡು. ಬಾಯ್ ಬಾಯ್. ಸ್ವಚ್ಛ ಕಸ ಹೊಡೆದು ಹೋಗು ನೋಡು, ಹಂಗೆ ಹೋಗ್ಬೇಡ. ಹೊರಗೆ ತಿಕ್ಲಿಕ್ಕೆ ಹೋಗಿ ಕಸ ಹೊಡೆದು ವಿಭೂತಿ ಗಿಭೂತಿ ಹಚ್ಕೋ, ಬಾಕ್ಲು ಮುಂದಕ್ಕೆ ಮಾಡಿ ಹೋಗೋರು ಮನ್ಕೊಂಡ್ರ. ಇಡ್ಲಿ. ಅವ ಹಾಕಿನ ನಿರ್ಮಾದಾಗ್ರಿ. ಹಾಗಾದ್ರೆ ಕೈ ಆಡ್ತೀನಿ, ರೊಕ್ಕ ಸಿಕ್ಕಿಲ್ಲ ರೀ ನಂಗೆ. ಹಾಂ, ಇವಾಗ 100 ರೂಪಾಯಿ ಬಂದು ಕೈಯಾಗ 100 ರೂಪಾಯಿ. ಈಗ ಅಡ್ಗಿಲ್ಲ ರೀ, ಏನು ನೋಡ್ರಿ.
ಕರ್ಮೆ ಇಲ್ಲ.
ಹ್ಞೂ.
ಏನ್ರ ಮಾಡಿ ನಾಷ್ಟ ಮಾಡು.
ಕೆಲ್ಸದಿಂದ ಈಗ ಬಂದಿಲ್ಲ ನಾನು, ಒಂಜರ ಅನ್ನ ಮಾಡಿ ಅವ್ರಿಗೆ ಹಾಕ್ತೀರಿ.
ನಾಷ್ಟ ಮಾಡಿ ಏನ್ರ.
ಅಲ್ಲಿ 20 ರೂಪಾಯಿ ಸಿಕ್ಕರ್ ನಂಗೆ ಬರಾಗ. 20 ರೂಪಾಯಿ ಸಿಕ್ಕವ, 10 ರೂಪಾಯಿ ಟಮಾಟಿ ತಂದೇನಿ, 10 ರೂಪಾಯಿ ಮೆಣಸಿನ್ಕಾಯಿ ತಂದೇನಿ ಬರಾಕ. ಹ್ಞೂ, ಈಗ ಹೋಗ್ತೀನಿ ಒಂದಕ್ಕಂದ್ರಲ್ರಿ.
ಈಗ ಹೋಗ್ಬಾರ್ದ, ಮತ್ತೆ ಉಳ್ಳಕ್ ಹೋದಾರಲ್ಲ.
ಏನು ಮಾಡ್ಕೊಡು ಅಂದ್ರೆ ನಿಮ್ಗೆ? ಹಾಂ, ನಾಷ್ಟ.
ಅವು ಇದು ಡಬ್ಬ ಯಾರು ಕಟ್ರಲ್ಲಿ ಮುಸ್ರಾಗ?
ಎದ್ರದ್ರಿ?
ಚಪಾತಿ ಅದ್ರೊಳಗೆ ಏನೋ ಚಪಾತಿ ಅವಲ್ಲ.
ಒಕ್ಕಟ್ಟಿಲ್ರಿ.
ಅಲ್ಲಿ ಅಲ್ಲಿ ಇತ್ತು ಮುಸ್ರಾಗ.
ಈಗ ಪಿಲ್ಲಿ ಇಟ್ಟಿರ್ಬೇಕ್ರಿ.
ಸರಿ ಮತ್ತೆ.
ಪಿಲ್ಲಿ ಇಟ್ಟಿರ್ಬೇಕು.
ಅನ್ನ ಅಲ್ಲೇನೇ ಇಲ್ಲ ಅವ್ರಿ.
ಕಸ ಹೊಡಿ ಅಂದೇನಲ್ರಿ, ಆಕಿನೇ ಇಟ್ಟು ಹೋಗಿರ್ಬೇಕು. ಮತ್ತು ಏನು ಮಾಡ್ಕೊಡಂದ್ರೆ ನಿಮ್ಗೆ ಫ್ರಿಜ್ನಾಗನೇ ಏನೂ ಇಲ್ರಿ. ಹಾಂ.
ಮೊಸರಿನ ಪ್ಯಾಕೆಟ್ ತೊಗೊಂಬರ್ರಿ.
ಎದು ಕೂಡ ಅಂತೀರಿ?
ಉಪ್ಪಿಟ್ಟು ಮಾಡಿ, ಉಪ್ಪಿಟ್ಟು.
ಉಪ್ಪಿಟ್ಟು ಮಾಡಂದ್ರಿ.
ಸಣ್ಣ ರಾವ್ ತುಂಬ ಪಾವು ಕಿಲೋ. ರೆಕಾರ್ಡಿಂಗ್ ಆತ ಗೊತ್ತ.
ಎರಡು ಒಮ್ಮೆ ಆತಾರ. ಫ್ರೆಂಡ್ಸ, ಇವತ್ತ ದಮ್ರು ಜರ ಈ ಕಡೆ ಈ ಕಡೆ ನೋಡ್ರು, ನಂಗೆ ತೋರಿಸ್ರಿ. ಇವತ್ತ ನಮ್ಮ ಯಜಮಾನ್ರು ಚಟ್ಕೊಂಡಾರ ನಾ ಅಡಿಗೆ ಮಾಡಿಲ್ಲ ಅಂತೇಳಿ. ಇವ್ವ ನೋಡ್ರಿ, ಅಡಿಗೆ ಮಾಡಿಲ್ಲ ಅಂತೇಳಿ ಚಟ್ಕೊಂಡಾರಿ. ಅದಕ್ಕಂತೇಳಿ ಅಡಿಗೆ ಮಾಡೀನಿ, ಪ್ಯಾಡ್ ಪಲ್ಯ ಮಾಡೀನಿ, ಚಪಾತಿ ಮಾಡೀನಿ, ಕೆಲಸ ಮಾಡೀನಿ. ಈಗ ಇವ್ರು ಕಡಿಮೆ ಮಕ್ಕೊಂಡೇನ್ರಿ. ಇವ್ರು ಮಕ್ಕೋ ಕೊಡಲ್ಲ ನೋಡ್ರಿ. ಒಟ್ಟು ಅವ್ರ ಪಪ್ಪ ಮುಟ್ಟು ಕೊಡಲ್ಲ ಇವ್ರು ನನಗೆ.
ಮುಟ್ಟು.
ನೋಡ್ರಿ, ಎಷ್ಟು ಎಷ್ಟು ದಿಮಾಕ ನೋಡ್ರಿ ನೀವು. ಹಿಂದಕ್ಕೆ ಇಡ್ರಿ. ವಿಜ್ಜು, ಪಪ್ಪ ನಂದರ. ನಂದು. ನಂದು. ತಿರ್ಬೇಡ. ನಾ ಇಲ್ಲಿ ಮಕ್ಕೊಂಡಿನ ಅಂದ್ರೆ ಉರ್ಲಿಕತ್ತದ್ರ ನೀವು ವಿಜ್ಜಿಗೆ ಹೊಟ್ಯಾಗ ಬಗ್ಗ ಬಗ್ಗ ಇಲ್ಲ.
ಇಲ್ಲ.
ಬಗ್ಗ ಬಗ್ಗ ಅಲ್ಲತ್ತದ. ಹಾಂ, ನೋಡ್ ನೋಡ್ರಿ, ಒಟ್ಟ ಹ್ಯಾ ಮಾಡ್ತಾ ನೋಡ್ರಿ ಅವ. ಕುಂದ್ರ. ಚಪಾತಿ ಮಾಡ್ಬೇಕು ಫ್ರೆಂಡ್ಸ, ಚಪಾತಿ ಮಾಡ್ಬೇಕು.
ಮಂಡ ಮೂಗು ಮುರಿದು.
ಏನೇ ಮಾಡ್ಕೊಡಲ್ಲ ವಿಜ್ಜಿ.
ಈಗ ನೋಡ್ರಿ, ಎರಡ್ ಚಂದ ಹೊಲ ಇಲ್ಲಿ ತಿಂದು ಹೋಗ್ಯಾವ ರಾತ್ರಿ ಮನ್ಕೊಳ್ಳೋಣ.
ಇವ.
ಯಾನ್ ತಿಂದಿದ್ದೀನಿ ರಾತ್ರಿ ವಿಜ್ಜು? ವಿರಾಜ್ ಇಂದ ವಿರಾಜ್, ರಾತ್ರಿ ಏನ್ ತಿಂದಿದಿ?
ಬಜ್ಜಿ ತಿಂದೀನಿ.
ಬಜ್ಜಿ ತಿನ್ನಸರಕ್ ನಿಂದ ಹಲ್ ತಿಂದೋಗ್ಯಾವ ನಾವು.
ರೀ, ಗೋಬಿ ಮಂಚೂರಿ ತಿನ್ನೋರಿ.
ಇಲ್ಲ ನೋಡ್ರಿ, ಗೋಬಿ ಮಂಚೂರಿ ಗಿರಾಕ್ ಬತ್ ನೋಡ್ರಿ.
ರೀ, ಗೋಬಿ ಮಂಚೂರಿ ಮಕ್ಕಳ ದಿನ ಐತ್ರಿ.
ಬಕ್ಕುಲ್ ದಿನ ಆಯ್ತು, ಮೊನ್ನೆ ತಿಂದೀವಿ.
ಖರೆ ರೀ, ಚಂದ ಗೋಬಿ ಮಂಚೂರಿ ತಿನ್ನಮ್ರಿ. ಇಲ್ಲ, ಬಕ್ಕ ದಿನ.
ಗೋಬಿ ಮಂಚೂರಿ ತಿನ್ನಮ್ ಚೇಂಜ್ ಬೇಡ. ವಿಜ್ಜಿಗೆ ತರದೇನ್ ಬೇಡ.
ಅವ್ ಇಜ್ಜಿ ಬ್ಯಾಡ್ರಿ, ನಾಗ ನಿಮಗ ವಿರಾಜ್ಗ ಪಿಲ್ಲೋಗ.
ಮೈಯಾಗ ಬತ್ತು, ಮೈಯಾಗ ಬತ್ತು. ಎಲ್ಲಿ ಲಿಂಬಿಕೆ ಹಚ್ಚ.
ಬೇಡ್ರಿ ನೀವು.
ಲಿಂಬಿಕೆ ಹಚ್ಚ, ಲಿಂಬಿಕೆ.
ಅಳ್ಬೇಡ ತಡ್ರಿ, ಅಳ್ಬೇಡ ತಡ್ರಿ.
ಏ, ಅಳ್ಬೇಡ ಅಳ್ಬೇಡ, ಕೊಡ್ತದ.
ಕಟ್ ಇದು ಮಾಡ್ರಿ.
ಪಪ್ಪ.
ನೋಡ್ರಿ, ಈಗ ಯಜಮಾನ್ರು ಹೊರಗೆ ಹೊಂಟ್ರಿ, ಎಷ್ಟು ಚಂದ ಮೇಕಪ್ ಮಾಡ್ತಾರೆ ತೋರಿಸ್ತೀನಿ. ಯಾಕೆ ಮೇಕಪ್ ಅನ್ನ ವಿಡಿಯೋ ಮಾಡ್ತೀನಿ ಅಂತ ಮಾಡ್ಕೊಳಲ್ಲನ್ರಿ? ಹ್ಞೂ, ಕೆಲಸ ರೀ. ಅಡ್ಗೆ ಚಪಾತಿ ಪಲ್ಯ ಇದು ಪಲ್ಯ ಎರಡು ಪಲ್ಯ ಮಾಡೀನಿ. ಚಪಾತಿ ಮಾಡ್ಬೇಕಂದ್ರೆ ಅವ್ರು ಉಣಲ್ಲ ಅಂದರು. ಅದಕ್ಕೆ ಇಲ್ಲಿ ರಾತ್ರಿ ಒಂದು ಎರಡು ಚಪಾತಿ ಮಾಡ್ಕೊಂತೀವಿ ನಾವು ಅವ್ವ ಮಕ್ಕಳು. ಇಲ್ಲಪ್ಪ. ಹ್ಞೂ, ನೀವು ಹೋರ್ದಿಟ್ಟು ಮನೆ ಕಸ ಹೊಡಿತೀನಿ. ಹ್ಞೂ, ಬರ, ಹಾಲು ತೊಂಬರ್ರಿ, ಫೋನ್ ಹಚ್ಚಿರಿ ನಂಗೆ.
ಈಗರೇ ಉಳ್ರಿ ಪಾರ ದಿನ ಹಾಲು. ಕಾಲ ಚಪ್ಪಲ್ ಹಾಕೋರಿ. ಏ ವಿರಾಜ್, ಹೋಗ್ಬೇಡಲ್ಲ ಗಾಡಿ ಬಲಿ ಇಬ್ರು. ಹೋಗ್ಬೇಡ್ರಿ ಗಾಡಿ ಬಲಿ. ಇಜ್ಜಿ ಬಾ. ಟೀ ಶರ್ಟ್ ಹಾಕೊಂಡು ಹೋಗ್ಬೇಕ್ರಿ. ಓಕೆ ರೀ ಫ್ರೆಂಡ್ಸ್, ಅವರು ಹೋದ್ರು ಅಡುಗೆ ಮಾಡ್ಬೇಕಂತಂದು, ಅವರೇ ಉಣಲ್ಲ ಅಂತಂದರು. ಬಂದ್ಮೇಲೆ ಮಾಡ್ತೀನಿ ರೀ. ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ ರೀ. ಅವ್ರು ಬಂದ್ಮೇಲೆ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇದು ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಈ ಫ್ಯಾಮಿಲಿ ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಮುಂದಿನ ವ್ಲಾಗ್ ಒಳಗೂ ಸಿಗೋವರೆಗೂ ಇದೇ ರೀತಿನ ವೀಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ನೀವು ನಗ್ತಾ ಇರಿ, ನಮಗೆ ನಗಿಸ್ತಾ ಇರಿ, ಕಮೆಂಟ್ ಹಾಕ್ತಾ ಇರಿ, ಎಲ್ಲ ಮಾಡ್ತಾ ಇರಿ ಫ್ರೆಂಡ್ಸ. ಜೀವನದಾಗ ಎಲ್ಲನೂ ಇರಬೇಕು, ಒಳ್ಳೇದು ಕೆಟ್ಟದು, ನಗೋದು ಅಳೋದು, ಕಷ್ಟ ಸುಖ ಎಲ್ಲ ಇರ್ತದೆ ರೀ. ಎಲ್ಲನೂ ಇರಬೇಕು, ಎಲ್ಲ ಇದ್ರೇ ಜೀವನ ಅಂತಂತ. ಸೊ ಇದೇ ರೀತಿ ನಾವು ವೀಡಿಯೋಗಳು ನೋಡಿ ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಮುಂದಿನ ವ್ಲಾಗ್ ಒಳಗೆ ಸಿಗಾಮ್ರಿ. ಅವರು ಬಂದ ಮ್ಯಾಗ ಕಂಟಿನ್ಯೂ ಮಾಡ್ತೀನಂತ್ರಿ. ಯಜಮಾನ್ರು ಗೋಬಿ ಮಂಚೂರಿ ಇಸ್ಕೊಡ್ತೀನಿ ಅಂದ್ರೆ ಗೊತ್ತಿಲ್ಲ ಏನಾಗತ್ತಂತ. ಬಂದ ಮ್ಯಾಗ ನೋಡಮಂತ್ರಿ ಫ್ರೆಂಡ್ಸ. ಬಾಯ್ ರೀ. ಚಪಾತಿ ಮಾಡ್ಕೊಂಡು ತಿನ್ರಿ ಬಿಸಿ ಬಿಸಿ. ಹೋಗಿ ಕರ್ಕೊಂಬರ್ತೀನಿ, ಪರ್ಗಳು ಹೊರಗೆ ಹೋಗ್ಯಾರ. ಬಾಯ್ ರೀ ಫ್ರೆಂಡ್ಸ್, ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಬಾಯ್ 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 ಬಾಯ್. ಬರ್ರಿ.